ಎಸ್, ಇನ್ನು ಧರ್ಮಸ್ಥಳ ವರದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದಿಷ್ಟು ಗ್ರೀನ್ ಸಿಗ್ನಲ್ ಸಿಕ್ಕಿಬಿಟ್ಟಿದೆ. ಇನ್ನೇನು ವರದಿ ಮಾತ್ರ ಬರಬೇಕು. ಆದರೆ ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯವಾಗಿಯೂ ಇದಕ್ಕೂ ಕೂಡ ಒಂದಿಷ್ಟು ಲಿಂಕ್ ಇದೆಯಾ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಎಸ್,
ನೋಡಿ, ಈ ರಾಜಕೀಯ ಲಿಂಕ್ ಅನ್ನೋದು ಯಾವ ರೀತಿಯ ಆರಂಭ ಆಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ.
ಧರ್ಮಸ್ಥಳ ವರದಿಗೆ ಗ್ರೀನ್ ಸಿಗ್ನಲ್ ಸಿಕ್ಕೇ ಬಿಟ್ಟಿದೆ. Dharmasthala case ವರೆಗೆ ವರದಿಗೆ ಮಂದಗತಿ ಇನ್ನು ಯಾಕೆ? ಇನ್ನೂ ಕೂಡ ಯಾಕೋ ಆಮೆಗತಿಯಲ್ಲಿ ಕೆಲಸ ಸಾಗ್ತಾ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಧರ್ಮಸ್ಥಳ ವರದಿಗೂ ರಾಜಕೀಯಕ್ಕೂ ಲಿಂಕ್ ಏನಾದ್ರೂ ಇದೆಯಾ? ಇದ್ರೂ ಇರಬಹುದು, ಗೊತ್ತಿಲ್ಲ ಯಾರು ಯಾವಾಗ ಇಂಟರ್ಫಿಯರ್ ಆಗ್ತಾರೆ ಅಂತ. ಧರ್ಮಸ್ಥಳ ಕೇಸ್ನಲ್ಲಿ ಇದೆಯಾ ಘಟಾನುಘಟಿಗಳ ಹೆಸರು? ಧರ್ಮಸ್ಥಳ ಕೇಸ್ಗೆ ಪುಷ್ಟಿ ಕೊಡುತ್ತಾ ಈ ವರದಿ? ಎಸ್ಐಟಿ ವರದಿಯಲ್ಲಿ ಇದೆಯಾ ಧರ್ಮಸ್ಥಳ ಕೇಸ್ನ ನಿಜ ಬಣ್ಣ? ಎಸ್ಐಟಿ ವರದಿಯಲ್ಲಿದೆಯಾ ಷಡ್ಯಂತ್ರ ರೂಪಿಸಿದವರ ಹೆಸರು? ನೂರಾರು ಶವಗಳ ಹೂತಿರೋದು ನಿಜಾನ ಅಥವಾ ಷಡ್ಯಂತ್ರನ? ಧರ್ಮಸ್ಥಳ ಧಗ ಧಗಿಸ್ತಾ ಇದೆ. ಧರ್ಮಸ್ಥಳ ವರದಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಆದ್ರೂ ಕೂಡ ಕೇಸ್ ವರದಿಗೆ ಮಂದಗತಿ ಯಾಕೆ ಅನ್ನುವಂತಹ ಪ್ರಶ್ನೆ ಈಗ ಸಹಜವಾಗಿ ಸಾರ್ವಜನಿಕ ವಲಯದಲ್ಲೂ ಕೂಡ ಮೂಡ್ತಾ ಇದೆ. ಧರ್ಮಸ್ಥಳ ವರದಿಗೂ ರಾಜಕೀಯಕ್ಕೂ ಏನಾದ್ರೂ ನಂಟಿದ್ಯಾ? ಯಾಕೆ ಇಷ್ಟು ಮೀನಾಮೇಷವನ್ನ ಎಣಿಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು ಅನ್ನೋದು ಸದ್ಯದ ಪ್ರಶ್ನೆ.
ಎಸ್ ಹ್ಮ್ ಹ್ಮ್ ಹ್ಮ್
ಎಸ್ಐಟಿ ಅಧಿಕಾರಿಗಳು ಯಾವಾಗ್ಲೂ ಈ ವರದಿಯನ್ನ ಬಿಡುಗಡೆ ಮಾಡಬೇಕಾಗಿತ್ತು, ಇನ್ನೂ ಕೂಡ ಯಾಕಿಷ್ಟು ಡಿಲೇ ಮಾಡ್ತಾ ಇದ್ದಾರೆ?
ಹೌದು ಹ್ಮ್
ಗೃಹ ಸಚಿವರು ಮಾತ್ರ ಕೊಟ್ಟಿದ್ದೇ ಕೊಟ್ಟಿದ್ದು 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 ಒಂದೇ ಹೇಳಿಕೆಯನ್ನ ಒಂದ್ ವಾರದವರೆಗೂ ಕೂಡ ಕೊಡ್ತಾ ಇದ್ದಾರೆ.
ಹೌದು ಸರಿ ಸುಮಾರು.
ಬಟ್ ಯಾಕೆ ಇದ್ರ ಬಗ್ಗೆ ಅಷ್ಟು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ?
ಹ್ಮ್ ಹ್ಮ್
ರಾಜ್ಯದ ಜನತೆಯು ಕೂಡ ಆ ವರದಿಗಾಗಿ ಈಗಲೇ ವೈಟ್ ಮಾಡ್ತಿದ್ದಾರೆ.
ಹೌದು
ಆದ್ರೆ ಇದನ್ನ ಯಾಕೆ ಕೂಲಂಕುಷವಾಗಿ ಪರಿಶೀಲನೆ ಮಾಡೋದ್ರ ಮುಖಾಂತರ ವರದಿಯನ್ನ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾ ಇಲ್ಲ ಅನ್ನೋದೇ ಪ್ರಶ್ನೆ ಈಗ.
ಎಸ್
ಈಗಾಗಲೇ ಇಷ್ಟು ತಿಂಗಳುಗಳ ಕಾಲ ಟೈಮ್ ತಗೊಂಡಿದ್ದಾರೆ.
ಹ್ಮ್ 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 ಈಗ ಈ ಧರ್ಮಸ್ಥಳ ವರದಿಗೂ ರಾಜಕೀಯ ಲಿಂಕ್ ಇದೆಯಾ ಅನ್ನುವಂಥ ಅನುಮಾನ ಯಾಕೆ ಮೂಡ್ತಾ ಇದೆಯಾ ಅಂತಂದ್ರೆ, ಸಹಜವಾಗಿ ಇಷ್ಟೊಂದು ಡಿಲೇ ಆದಂತಹ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿರಬಹುದು, ಆದಷ್ಟು ಬೇಗನೆ ವರದಿ ಸಿಗಬೇಕಾಗಿತ್ತು.
ಹ್ಮ್
ಅಕ್ಟೋಬರ್ ಮೂವತ್ತೊಂದರ ಒಳಗೆ ಒಂದಿಷ್ಟು ಡೆಡ್ ಲೈನ್ ಕೊಟ್ಟಿದ್ರು.
ಡೆಡ್ ಲೈನ್ ಕೊಟ್ಟಿದ್ರು. ಹೌದು
ವಾರಾಂತ್ಯದ ಒಳಗೆ ನಮಗೆ ಸಂಪೂರ್ಣವಾದಂಥ ವರದಿ ಬರುತ್ತೆ, ಯಾವ ರೀತಿಯಾದಂಥ ವರದಿ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ. ಸೊ ಇದೀಗ ಒಂದಿಷ್ಟು ಅನುಮಾನ ಮೂಡ್ತಾ ಇರುವಂಥದ್ದು, ರಾಜಕಾರಣಿಗಳು ಯಾವಾಗ ಇದಕ್ಕೆ ಎಂಟ್ರಿಫೈರ್ ಆಗ್ತಾರೆ, ಸಾಕಷ್ಟು ಬೆಳವಣಿಗೆ ಆಗುತ್ತೆ.
ಹೌದು
ನೋಡಿ, ಧರ್ಮಸ್ಥಳ ಒಂದ್ ಕಡೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಷ್ಪಕ್ಷವಾದಂಥ ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಬಿಜೆಪಿ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಜೆ ಡಿ ಎಸ್ ನಾಯಕರಾಗಿರ್ಬೋದು, ಎಲ್ಲಾ ನಾಯಕರು ಒಂದಿಷ್ಟು ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಅದ್ರ ವೇನೆ ಬೇರೆ ಆಗ್ಬಿಡುತ್ತೆ, ಫುಲ್ ಚೇಂಜ್ ಆಗ್ಬಿಡುತ್ತೆ.
ಓಕೆ, ಚೇಂಜ್ ಆಗುತ್ತೆ.
ಯಾರೂ ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ.
ಹ್ಮ್
ಸೊ ಅಲ್ಲಿವರೆಗೂ ಕೂಡ ಏನಿಲ್ಲಿ ಅಸ್ಥಿಪಂಜರ ಸಿಗುತ್ತೆ, ಬುರುಡೆ ಸಿಗುತ್ತೆ, ಹಂಗ ಸಿಗುತ್ತೆ, ಹಿಂಗ ಸಿಗುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು ಚಂದ್ರಕಲಾ.
ಹೌದು ಹೌದು
ಅದಾದ ನಂತರ ಇಲ್ಲ, ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಇವ್ರು ರ್ಯಾಲಿ ಮಾಡಿದ್ರು, ಮತ್ತೊಂದು ಕಡೆ D C M D K Shivakumar ಅವರು ಕೂಡ ಒಂದಿಷ್ಟು ಅವರು ಅಂತಂದ್ರೆ ಹಿಂಗೆ ಅಂತಂದ್ರೆ ಹೌದು ಒಂದ್ ಕಡೆ ಷಡ್ಯಂತ್ರ ನಡೀತಾ ಇದೆ, ನನ್ನ ಗಮನಕ್ಕೂ ಕೂಡ ಬಂದಿದೆ ಅನ್ನುವಂಥ ರೀತಿಯಾಗಿ ಮಾತಾಡಿದ್ರು.
ಹ್ಮ್ ಹೌದು
ಅದೆಲ್ಲವೂ ಕೂಡ ಆದ ನಂತರ Dharmasthala case ಏನಿದೆಯಲ್ಲ ಪೂರ್ತಿ ಲೂಸ್ ಆಗ್ಬಿಡ್ತು. ಅಂದ್ರೆ ಸೀರಿಯಸ್ನೆಸ್ ಇರಲಿಲ್ಲ, ಒಂದು ರೀತಿಯಾಗಿ ನಿಷ್ಪಕ್ಷವಾದಂಥ ತನಿಖೆ ಆಗುತ್ತೆ ಅಂತ ನಮಗೂ ಕೂಡ ಒಂದಿಷ್ಟು ಅನುಮಾನ ಆರಂಭ ಆಗೋಕು ಶುರುವಾಗ್ಬಿಡ್ತು.
ಹೌದು ಹ್ಮ್
ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಇರಬೇಕಾದಂಥ ಒಂದಿಷ್ಟು ಭರವಸೆ, ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಇದ್ದಂಥ ಒಂದು ನಂಬಿಕೆ ಕಡಿಮೆ ಆಗೋಕೆ ಶುರು ಆಗ್ಬಿಡುತ್ತೆ.
ನಂಬಿಕೆ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆ.
ಏನಪ್ಪಾ ರಾಜಕಾರಣಿಗಳು ಕೂಡ ಒಂದ್ ಕಡೆ ಎಂಟ್ರಿ ಆಗೋಕೆ ಹೋಗ್ಬಿಟ್ರು, ಎಸ್ ಐ ಟಿ ಅಧಿಕಾರಿಗಳಿಗೆ ಹ್ಮ್ ಎಂಟ್ರಿ ಅವಶ್ಯಕತೆನೇ ಇರಲಿಲ್ಲ.
ಫಸ್ಟ್ ಆಫ್ all ಇದಕ್ಕೆ ರಾಜಕಾರಣಿಗಳು ಎಂಟ್ರಿ ಆಗುವಂತ ಅವಶ್ಯಕತೆ ಇರ್ಲಿಲ್ಲ.
ಸೊ ಇವೆಲ್ಲವೂ ಕೂಡ ಆದ ನಂತರ ಹಿಂಗಾಗ್ಬಿಡುತ್ತೆ ಅಂತಂದ್ರೆ ಒಂದು ನಂಬಿಕೆ ಇತ್ತಲ್ಲ. So D C M D K Shivakumar ಅವರು ಮಾತಾಡುವಂಥ ಮಾತುಗಳಾಗಿರ್ಬೋದು, ಅದಾದ ಹ್ಮ್ ಮಾತುಗಳು, ಮತ್ತೊಂದು ಕಡೆ ಆ ಕ್ಯಾಬಿನೆಟ್ನಲ್ಲಿ ಹೇಳ್ಬಿಟ್ರು ಜಿ ಪರಮೇಶ್ವರ್ ಅವರು, ತೊಡೆ ತೊಟ್ಟು ಹೇಳ್ಬಿಟ್ರು, ನಾನು ಎಲ್ಲಿವರೆಗೂ ಗೃಹ ಸಚಿವನಾಗಿರ್ತೀನಿ ಅಲ್ಲಿವರೆಗೂ ಕೂಡ ಯಾರನ್ನ ಕೂಡ ಎಂಟ್ರಿ ಮಾಡೋದಕ್ಕೆ ಬಿಡೋಲ್ಲ, Dharmasthala case ಬಹಳ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡಿಸ್ತೀನಿ ಅಂತ ಹೇಳಿದ್ರು.
ಗೃಹ ಸಚಿವರು ಮಾತಾಡೋ ಮಾತು.
ಅದಾದ ನಂತರ ಬೆಳವಣಿಗೆ ಹೆಂಗಾಗೋಗ್ಬಿಡ್ತು, ಇಲ್ಲ ಅದನ್ನ ಹಂಗಾಯ್ತು, ಇದನ್ನ ಹಿಂಗಾಯ್ತು, ಎಸ್ ಐ ಟಿ ಮುಖ್ಯಸ್ಥರು ಪ್ರಣಬ್ ಮೊಹಂತಿ ಅವರು ಅವ್ರನ್ನ ವಿಚಾರಣೆ ಮಾಡಿದ್ರು, ಇವರನ್ನ ವಿಚಾರಣೆ ಮಾಡಿದ್ರು, ಒಂದಿಷ್ಟು ವಿಚಾರಣೆಗೆ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಒಂದಿಷ್ಟು ನೋಟಿಸ್ ಕೊಟ್ಟರು ಕೂಡ ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ.
ಹೌದು.
ಇವೆಲ್ಲವೂ ಕೂಡ ಆದ ನಂತರ ಎಲ್ಲಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ ಈಗ?
ಹ್ಮ್ ಇನ್ನು
ಒಂದೂ ಕೂಡ ಅಪ್ಡೇಟ್ ಸರಿಯಾಗಿ ಕೊಡ್ತಾ ಇಲ್ಲ.
ಹೌದು,
ಸೊ ಇಂದಿಲ್ಲ ನಾಳೆ ಬರುತ್ತೆ ಅಂತ ಹೇಳ್ತಾರೆ, ಅನೌನ್ಸ್ ಆಗಿಲ್ಲ, ನೋಡೋಣ.
ಬಟ್ ಡೇಟ್ ಕೂಡ ಇನ್ನೂ ಅನೌನ್ಸ್ ಆಗಿಲ್ಲ, ನೋಡೋಣ. ಇನ್ನು ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆಗೆ ಹೈಕೋರ್ಟ್ ಕೂಡ ಒಂದು ಕಡೆ ತಡೆಯನ್ನ ಕೊಟ್ಬಿಟ್ಟಿದೆ.
ಹೌದು,
ಬಂಧನದ ಭೀತಿಯಲ್ಲಿದ್ದಂತಹ ಬುರುಡೆ ಗ್ಯಾಂಗ್ಗೆ ಈಗ ಬಿಗ್ ರಿಲೀಫ್ ಸಿಕ್ಕಿದ್ಯಪ್ಪ. ನವೆಂಬರ್ ಹನ್ನೆರಡನೇ ತಾರೀಕುವರೆಗೂ ಕೂಡ ತನಿಖೆಗೆ ತಡೆಯನ್ನ ನೀಡಿದೆ ಹೈಕೋರ್ಟ್ ಹೇಳಿದೆ. ಇಲ್ಲಿವರೆಗೂ ಬುರುಡೆ ಗ್ಯಾಂಗ್ ಪ್ಲಾನ್ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಏನೋ ಹಲವು ಯೂಟ್ಯೂಬರ್ಸ್ಗಳಿಗೂ ಕೂಡ ಕಾದಿದೆಯಾ ಗಂಡಾಂತರ ಅನ್ನುವಂಥದ್ದು. ಎಸ್, ಈ ಗಂಡಾಂತರ ಇದೆಯಲ್ಲ ನಿಜವಾಗ್ಲೂ ಕೂಡ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಸೊ ಪ್ರಮುಖವಾಗಿ ಈ ಧರ್ಮಸ್ಥಳ ವರದಿ ಬಂದ ನಂತರ, ಪ್ರಮುಖವಾಗಿ ಈ ವರದಿ ಬಂದ ನಂತರ ಯೂಟ್ಯೂಬರ್ಸ್ಗಳಿಗೆ ಕಾದಿದೆಯಾ ಗಂಡಾಂತರ ಅಂತಂದ್ರೆ ಸಾಕಷ್ಟು ಯೂಟ್ಯೂಬರ್ಸ್ ಅಲ್ಲಿ ಆ ಇಂಟರ್ಫಿಯರ್ ಆಗ್ಬಿಟ್ರು, ಅವ್ರದವ್ರದೇ ಒಂದಿಷ್ಟು ಇಂಟರ್ವ್ಯೂಗಳನ್ನ ಮಾಡುವಂಥದ್ದು, ಅದಕ್ಕಿಂತ ಮುಂಚೆ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಒಂದಿಷ್ಟು ಯೂಟ್ಯೂಬ್ಗಳಲ್ಲಿ ಬರ್ತಾ ಇರುವಂಥ ಒಂದಿಷ್ಟು ವಿಡಿಯೋಗಳು, ಒಂದಿಷ್ಟು ಆಡಿಯೋಗಳು ಗಿರೀಶ್ ಮಟ್ಟಣ್ಣವರ ಪರವಾಗಿರುವಂತಹ, ಅಂತಂದ್ರೆ ಒಂದಿಷ್ಟು ವಿಡಿಯೋ ಅಲ್ಲಿ ಯೂಟ್ಯೂಬರ್ಸ್ಗಳಿದ್ರಲ್ಲ ಅವ್ರ ಬೆನ್ನ ಹಿಂದೆನೇ ಇದ್ಬಿಟ್ರು ಯಾವಾಗ್ಲೂ ಕೂಡ.
ಇಂಟರ್ಫಿಯರ್ ಆಗಿದ್ರು. ಹ್ಮ್ ಹ್ಮ್ ಚಿನ್ನಯ್ಯ, ಹಾ, ಎಲ್ಲ ಪ್ರೀ ಪ್ಲಾನಿಂಗು. ಹ್ಮ್
ಸೊ ಹಿಂಗ್ ಮಾಡೋಣ, ಹಂಗ್ ಮಾಡೋಣ, ಹಂಗ್ ಮಾಡಿದ್ಮೇಲೆ ಹಿಂಗ್ ಜನಗಳಿಗೆ ಹಿಂಗ್ ಗೊತ್ತಾಗುತ್ತೆ. ಸೊ ಮಿಲಿಯನ್ ಮಿಲಿಯನ್ ವ್ಯೂಸ್ ತೊಂದ್ಬಿಟ್ರು.
ಹ್ಮ್ ಹೌದು, ಅಂದ್ರೆ ಮೀ ಲೈಕ್ಸು ವ್ಯೂಸು ಕಾಮೆಂಟ್ಸ್ಗೋಸ್ಕರನೇ ವಿಡಿಯೋವನ್ನ ಮಾಡಿಕೊಂಡು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಿದ್ರು.
ಹ್ಮ್ ಹಾ ಯಾ ಹೌದು
ಬಟ್ ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ವಿಠಲ್ ಗೌಡ ಆಗಿರ್ಬೋದು, ಈ ವಿಷಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ.
ಹ್ಮ್ ಹೌದು
ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ back to back back to back ಅವರಿಗೆ ನೋಟಿಸ್ ಅನ್ನ ಕೊಡುವಂತಹ ಕೆಲಸ ಕೂಡ ನಡೀತು.
ಎಸ್
ಅಷ್ಟೇ ಅಲ್ಲದೆ ಈ ಹಿಂದೆ ಈ ನಾಲ್ವರಿಗೆ ನೋಟಿಸ್ ಅನ್ನ ಕೊಡೋದ್ರ ಮುಖಾಂತರ ಬಂಧನದ ಭೀತಿಯನ್ನು ಕೂಡ ತೋರಿಸಿದ್ರು.
ಹೌದು
ಆದ್ರೂ ಕೂಡ ಕ್ಯಾರೆ ಅನ್ನದ ಈ ನಾಲ್ವರಿಗೆ ಒಂದು ಕಡೆ ಏನು ಹೈಕೋರ್ಟ್ ಕೂಡ ಒಂದ್ ಕಡೆ ತಡೆ ಕೊಟ್ಬಿಟ್ಟಿದೆ.
ಹೌದು
ಯಾಕಂತಂದ್ರೆ ಬಲವಂತವಾಗಿ ಇವರ ವಿರುದ್ಧ ಯಾವುದೇ ರೀತಿಯಾದಂತಹ ಆಕ್ಷನ್ ಗಳನ್ನ ತಗೋಬೇಡಿ,
ತೆಗೆದುಕೊಳ್ಳುವಂಗಿಲ್ಲ, ಒತ್ತಡ ಹೇರಂಗಿಲ್ಲ ಅವ್ರ ಮೇಲೆ ಅಂತ. ನೋಡಿ, ಇಷ್ಟೆಲ್ಲವೂ ಕೂಡ ನವೆಂಬರ್ ಹನ್ನೆರಡರವರೆಗೂ ಕೂಡ ಒಂದಿಷ್ಟು ರಿಲೀಫ್ ಕೊಟ್ಟಿದ್ದಾರೆ, ಅದೆಲ್ಲವೂ ಕೂಡ ಒಂದು ಕಡೆ.
ಬಟ್ ಹ್ಮ್
ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಕಡೆ ಟ್ವಿಸ್ಟ್ ಅಪ್ಪ.
ಹ್ಮ್
ಏನಪ್ಪಾ ಅಂತಂದ್ರೆ ಧರ್ಮಸ್ಥಳ ವರದಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆಯಲ್ಲ, ಸೊ ಈ ಧರ್ಮಸ್ಥಳ ವರದಿಯಲ್ಲಿ ಅಡಗಿದೆಯಾ ಆ ಷಡ್ಯಂತ್ರ ಅನ್ನುವಂಥದ್ದು?
ಹ್ಮ್
ಈ ಷಡ್ಯಂತ್ರ ಗುಟ್ಟು ಹಿಂಗಿದೆ, ಏನ್ ಕತೆ ಅನ್ನುವಂಥದ್ದು, ಚಿನ್ನಯ್ಯನ ಹೇಳಿಕೆ ಎಲ್ಲವೂ ಕೂಡ ಒಂದ್ ಕಡೆ ನಿಜ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಧರ್ಮಸ್ಥಳ ವರದಿಯಲ್ಲಿ ಇದೆಯಾ ಭಯಾನಕ ಸತ್ಯ? ಹಾಗಾದ್ರೆ ವರದಿ ಬಂದ ನಂತರ ಹಲವರಿಗೆ ಕಾದಿದೆ ಗಂಡಾಂತರ. ಈ ಚಿನ್ನಯ್ಯ ಹೇಳಿದ್ದೆಲ್ಲವೂ ಕೂಡ ಒಂದು ರೀತಿಯಾಗಿ ಸತ್ಯ ಆಗ್ಬಿಟ್ರೆ ಇಡೀ ಧರ್ಮಸ್ಥಳ ಕೇಸ್ಗೆ ಸಾಕಷ್ಟು ಟ್ವಿಸ್ಟ್ ಅನ್ನ ಕೊಡುವಂತ ಕೆಲಸ ಆಗುತ್ತೆ. ಹೌದು, ನಾನು ನೂರಾರು ಶವಗಳನ್ನ ಹೂತಿದ್ದೀನಿ ಅಂತ ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಬೇನೆನ್ಸಸ್ ಆಕ್ಟ್ ಅಡಿಯಲ್ಲಿ ಒನ್ ಏಯ್ಟಿ ತ್ರೀ ಏನು ಹೇಳಿಕೆ ಕೊಟ್ಟಿದ್ದಾನಲ್ಲ ನ್ಯಾಯಾಧೀಶರ ಮುಂದೆ, ಒಂದೇ ಸ್ಥಳದಲ್ಲಿ ನಾನು ಹತ್ತು ಶವಗಳನ್ನ ಹೂತಿದ್ದೀನಿ, ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಸತ್ಯ ಆಗ್ಬಿಟ್ರೆ ಚಂದ್ರಕಲಾ, ಇಡೀ ಧರ್ಮಸ್ಥಳ ಕೇಸ್ ಹೆಂಗಾಗೋಗ್ಬಿಡುತ್ತೆ ಅಂತಂದ್ರೆ ಎಲ್ಲವೂ ಕೂಡ ಉಲ್ಟಾ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಉಲ್ಟಾ ಪಲ್ಟಾ ಆಗೋಗ್ಬಿಡುತ್ತೆ.
ಇಷ್ಟು ದಿನಗಳ ಕಾಲ ಇವರೇ ಷಡ್ಯಂತ್ರ ಮಾಡ್ತಾ ಇದ್ರು, ಹಂಗ್ ಮಾಡ್ತಾ ಇದ್ರು, ಹಿಂಗ್ ಮಾಡ್ತಾ ಇದ್ರು ಅಂತ ಏನು ಇವರು ಆಮೇಲೆ ಆರೋಪಗಳು ಕೇಳಿ ಬರ್ತಾ ಇತ್ತಲ್ಲ, ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಇಲ್ಲಪ್ಪ ಇವರೇ ನಿಜವಾದವರು, ಹಿಂಗಾಗೋಗ್ಬಿಟ್ಟಿದೆ ಹಂಗಾಗೋಗ್ಬಿಟ್ಟಿದೆ. ಆದರೆ ಈಗ ಬರ್ತಾ ಇರುವಂತಹ ಆರೋಪಗಳು ಇವರೇ ರೀ ಷಡ್ಯಂತ್ರ ಮಾಡಿದವರು, ಇವರೇ ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಮಾಡಿದ್ರು, ಹೆಸರನ್ನ ಹಾಳನ್ನ ಮಾಡೋದಕ್ಕೆ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ
ಅಂದ್ರೆ ಈಗಾಗ್ಲೇ ಚಿನ್ನಯ್ಯ ಈಗಾಗಲೇ ಸಾಕಷ್ಟು ಜನರ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾನೆ.
ಉಲ್ಲೇಖ ಮಾಡಿದಾನೆ.
ಅವರನ್ನ ಕರೆಸಿ ಈಗಾಗಲೇ ವಿಚಾರಣೆ ನಡೆಸುವಂತಹ ಕೆಲಸ ಕೂಡ ಆಗಿದೆ. ಬಟ್ ಈ ನಾಲ್ವರನ್ನ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಎಸ್ ಐ ಟಿ ಅಧಿಕಾರಿಗಳು ಆ ಹೆಸರನ್ನ, ಆ ವ್ಯಕ್ತಿಗಳನ್ನ ಕೈ ಬಿಡುವಂತಹ ಕೆಲಸ ಕೂಡ ಆಗ್ತಾ ಇದೆಯಾ?
ಹೌದು. ಹ್ಮ್
ಯಾಕಂತಂದ್ರೆ ನೋಡಿ, ಇವರ ಹೆಸರು ಪ್ರಸ್ತಾಪ ಆದಷ್ಟು ಅವರ ಹೆಸರು ಪ್ರಸ್ತಾಪ ಆಗ್ಲಿಲ್ಲ, ಅವರ ಹೇಳಿಕೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಸ್ತಾಪ ಆಗ್ಲಿಲ್ಲ. ಸೊ ಹಾಗಾಗಿ ಒಳಗೊಳಗೆ ಏನೋ ಷಡ್ಯಂತ್ರ ನಡೀತಾ ಇದೆ.
ಎಸ್
ಯಾಕಂತಂದ್ರೆ ಇಲ್ಲಿ ರಾಜಕಾರಣಿಗಳು ಕೂಡ ಇನ್ವಾಲ್ವ್ ಆಗ್ತಾ ಇದ್ದಾರೆ ಅನ್ನುವಂಥ ಬಲ್ಲ ಮೂಲಗಳ ಮಾಹಿತಿಯನ್ನ ಅನುಸರಿಸಿದ್ರೆ ಎಲ್ಲ ಒಂದು ಕಡೆ ಈ ಪ್ರಕರಣ ಉಲ್ಟಾ ಪಲ್ಟಾ ಆಗುವಂತಹ ಸಾಧ್ಯತೆಯು ಕೂಡ ಹೆಚ್ಚಿರುವಂತದ್ದು.
ಎಸ್
ಯಾಕಂತಂದ್ರೆ ವರದಿಯನ್ನ ಅಕ್ಟೋಬರ್ ಮೂವತ್ತೊಂದನೇ ತಾರೀಕೆ ರಿಲೀಸ್ ಮಾಡ್ಬೇಕಾಗಿತ್ತು, ಬಟ್ ಇನ್ನೂ ಕೂಡ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ? ಎಸ್ ಐ ಟಿ ಅಧಿಕಾರಿಗಳು ಇಷ್ಟು ದಿನಗಳ ಕಾಲ ನಿಷ್ಪಕ್ಷಪಾತವಾಗಿ ಕೆಲಸವನ್ನ ಮಾಡಿ ಈಗೇನ್ ಮಾಡ್ತಿದ್ದಾರೆ? ಯಾಕಿಷ್ಟು ಡಿಲೇ ಆಗ್ತಾ ಇದೆ? ಆಮೇಗತಿಯಲ್ಲಿ ಯಾಕೆ ಧರ್ಮಸ್ಥಳದ ಕೇಸ್ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಧರ್ಮಸ್ಥಳ ಅಥವಾ ಆ ಏನು ಧರ್ಮಸ್ಥಳದಲ್ಲಿ ಮುಖ್ಯವಾಗಿ ಆ ದೇವರನ್ನು ನಂಬಿರುವಂತಹ ಭಕ್ತಾದಿಗಳ ಆ ಮನಸ್ಸಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಏನಾದ್ರೂ ಎಸ್ ಐ ಟಿ ಅಧಿಕಾರಿಗಳು ಕೂಡ ಮಾಡಿದ್ರು ಅಂತಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಅವರು ಕೂಡ ಆ ಸಂಕಷ್ಟವನ್ನ ಎದುರಿಸಬೇಕಾಗುತ್ತೆ.
ಹೌದು. ಹ್ಮ್
ಈಗ ಅನ್ಕೊಂಡಿರ್ಬೋದು, ಏನೋ ಹೇಳ್ತಾರಲ್ಲ, ಆ ಸತ್ಯವನ್ನ ಮರೆಮಾಚೋದಕ್ಕೂ ಹೋಗಿ ಸುಳ್ಳು ಊರ್ ತುಂಬಾ ಅಪ್ಕೊಂಡ್ ಬಂದ್ಬಿಟ್ಟಿತ್ತಂತೆ.
ಎಸ್
ಆ ರೀತಿಯಾದಂತಹ ಪ್ರಸಂಗ ಆಗಬಾರ್ದು.
ಹೌದು
ಸೊ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಬಹಳಷ್ಟು ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಇಷ್ಟು ತಿಂಗಳುಗಳ ಕಾಲ ಏನು ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಿದ್ದೀರಿ, ಆ ತನಿಖೆಯ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಬಿಟ್ರೆ ಎಲ್ರಿಗೂ ಕೂಡ ಉತ್ತಮ.
ಹೌದು.
ನಿಮ್ಮ ಮೇಲೆ ಮತ್ತಷ್ಟು ಮತ್ತಷ್ಟು ನಂಬಿಕೆ ಹೆಚ್ಚಾಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ವೇ ಇಲ್ಲ.
ಎಸ್ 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 ಈಗ ಮುಂದಿನ ಸ್ಟೋರಿ ಅಂತ ಹೋಗೋಣ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ.